ಇದನ್ನ ಮರಗೆಣಸು ಅಂದ್ಬಿಟ್ಟು ತಗೊಂಡವನೆ. ಟೇಸ್ಟ್ ನೋಡ್ಬೇಕು ಹೆಂಗಿದ್ದು ಅಂತ.
ಖಾರ ಇಲ್ಲ. ಖಾರ, ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಥರ ಬೆಳ್ಳುಳ್ಳಿ ಚಿಪ್ಸ್ ಇದು. ಹೋಗಿ ಹೋಗಿ ಕೂತು ಬಿಡೋದು ಇದೊಂದು ಕಲ್ತಿದೆ ಅಷ್ಟೇ. ನೀನು ಕೆಂಚ ಎರ್ಚು, ಅವನಿಗೂ ಸೇರ್ಸಿ ಎರ್ಚು ಆತಾಗ. ನಮ್ಮ ಕೆಂಚಂಗೆ ವಹಿಸ್ಬಿಟ್ಟಿದ್ದೀವಿ ಎಲ್ಲ. ನಮಸ್ಕಾರ ದೊಡ್ಡವ್ರಿಗೆ ಎಲ್ಲ, ಹೆಂಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಂದಾಗೆ ಇವತ್ತಿನ ಕೆಲಸ ಏನು, ಮಾಮೂಲಿ ಡೈಲಿ ಆ್ಯಕ್ಟಿವಿಟೀಸ್ ಏನಾದ್ರು ಇರ್ತವೆ. ಸ್ವಲ್ಪ ಇವತ್ತು ಸ್ವಲ್ಪ ಹಾಗೆ ಕೆಲಸಗಳಿದ್ದಾವೆ. ಅದಕ್ಕೂ ಮೊದಲು ಏನಪ್ಪ ಕೆಲಸ ಏನಂದರೆ, ಇವಾಗ ಯಾರೋ ಕರೆದಿದ್ದಾರೆ ಬೆಟ್ಟಕ್ಕೆ, ಸ್ವಲ್ಪ ಐಟಮ್ನ ಇಲ್ಲಿಂದ ಕೊಟ್ಟು ಕಳಿಸ್ಬೇಕು. ಏನೇನು ಅಂತ ತೋರಿಸ್ತೀನಿ ಗುರು. ನಾಳೆ ಅಥವಾ ನಾಳಿದ್ದು ಮಹದೇಶ್ವರನ ಬೆಟ್ಟದಲ್ಲಿ ಇಳ್ಳಿಕಾಯಿನ ಚಿತ್ರಾನ್ನ ಮಾಡ್ತಾರೆ. ಅದಕ್ಕೆ ಅಂತ ಇಲ್ಲಿ ಇಳ್ಳಿಕಾಯಿ ಕೀಳಕ್ಕೆ ಬಂದೀವಿ. ನಮ್ಮ ನಾಗಣ್ಣವರು ಮರ ಹತ್ತವ್ರೆ, ತೋರಿಸ್ತೀನಿ ಮನೆ. ಅವೆಲ್ಲ ಹಣ್ಣಾವನಾಗದ
ಎಲ್ಲ ಹಣ್ಣಾಗೋಗವ.
ಅವು ಆಗಲ್ಲ ಕೊಡಿ ಸಾಕು, ಅದನ್ನೇ
ಸಾಕಲ್ವಾ?
ಸಾಕಣ ಬಾ, ನಿನಗೆ ಬೇಕು ಅಂದೆಲ್ಲ ಅದಲ್ಲೇ ತಕ್ಕಳೆ ಬಾ, ಸಾಕು ಬಾ, ಅದಲ್ಲೇ ತಕ್ಕಳೆ.
ಅದಷ್ಟೇ ಸಾಕು ಗುರು. ಒಂದು ಚೀಲ ಆ ಬ್ಯಾಗ್ಲಿರೋದನ್ನೆಲ್ಲ ಈ ಚೀಲಕ್ಕೆ ಹಾಕೊಂಡು ನಾಳೆ ತಗೋಬೇಕು.
ನಾವು ಅಂತಾರೆ
ಯಾವತ್ತು ಚಿತ್ರಾನ್ನ ಯಾವತ್ತು ಮಾಡಿರೋ ಗೊತ್ತಿಲ್ಲ ಇಳ್ಳಿಕಾಯಿನ ಚಿತ್ರಾನ್ನ.
ಅದೇನು ದೊಡ್ಡಣ್ಣ ನಿಧಾನಕ್ಕೆ ಅಪ್ಪ.
ನಿಧಾನ ಕೇಳೋಣ,
ಓಹೋ ಹೋ ಹೋ, ಕಬಾಬ್ನೇ ಕೊಟ್ಟಿದ್ದೆ ಯಾಕವ?
ಸುಮಾರು ಸಿಕ್ಕದ
ಸಾಕ ಸಾಕ.
ಇಳಿ ಇಳಿ ಸಾಕಣ ನೀನು ತಕ್ಕಳೆ ಅದಲ್ಲಿ.
ಇಲ್ರಿ ಸಾಕು.
ಇದೇ ತಿಕ್ಕಿ ಇದು ಇದ್ಯಾಕೆ ಬತ್ತೋಗಿರೋದ?
ಹಣ್ಣಾಗಿರೋದು ಆಗಲ್ಲ,
ಬತ್ತೋಗಿರೋದು ಹಾಕಿದೆ
ಹಣ್ಣಾಗಿರೋ ಬತ್ತೋಗಿರೋ ಎಲ್ಲನೂ ಕಿತ್ತಾರ. ಆ ಹಣ ಒಳ್ಳೆ ಫೈನ್ ಆಗಿರೋದನ್ನ ಕಿತ್ತಿದಾರೆ ನೀವು.
ಹೋಗಿದೆ.
ನಾ ಯಾನೋಳೆ ತೋರಿಸಿ ಯಾನ ಮಾಡ್ಕತೀನಿ ಅನ್ನ ಇವ ಕೆಳಗ ಇಲ್ಲ ಕಿತ್ತೀನಪ್ಪ.
ಎಲ್ಲ ಹೋಗಿರೋ ಬಾ,
ಬಿಡಪ್ಪ ಸಾಕು ಹಾಗೆ.
ಹೋಗಿರವಲ್ಲ ಕೈವು
ಕೊಟ್ಬಿಡು ಏನೇ.
ಯಾವ ಆಗಲ್ಲ ಕಣ, ಆಗಲ್ಲ, ಹಣ್ಣಾಗದ ಆಗಲ್ಲ.
ಹಣ್ಣಾಗಿರವು ಕಿತ್ಕೊಳ್ಳೆ.
ಕಣ ನಾನು ನೋಡಿ.
ಇದನ್ನ ಮರಗೆಣಸು ಅಂದ್ಬಿಟ್ಟು ತಗೊಂಡವನೆ. ಟೇಸ್ಟ್ ನೋಡ್ಬೇಕು ಹೆಂಗಿದ್ದು ಅಂತ.
ಖಾರ ಇಲ್ಲ, ಖಾರ ಇಲ್ಲ,
ಅವ್ರು ಬಂದಿದ್ರು ಮಾರಕ್ಕೆ ಅಂತ ನಾನು ಗಮನಿಸ್ಲಿಲ್ಲ ಸರಿ, ವಿಡಿಯೋ ಮಾಡಬೇಕಿತ್ತು ಮರ್ತುಬಿಟ್ಟೆ.
ಕೆಂಚ ಕೆಂಚ
ಏನೇನೂ ಇಲ್ಲ ಇದ್ರಲ್ಲಿ. ಸ್ಟಿಕ್ಗಳು ಕೊಟ್ಬಿಡೋನೆ ಸುಮ್ಮನೆ. ಈ ಥರ ಸ್ಟಿಕ್ಗಳು ಕೊಟ್ಬಿಟ್ಟು ಖಾರ ಇಲ್ಲ, ಮಸಾಲೆ ಇಲ್ಲ, ಎಲ್ಲ ಕಮ್ಮಿ ಕಮ್ಮಿ ಯಾಕೋ.
ಖಾರ ಇಲ್ಲ ಇದು.
ಇದು ಬೆಳ್ಳುಳ್ಳಿ ಚಿಪ್ಸ್,
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಥರ ಬೆಳ್ಳುಳ್ಳಿ ಚಿಪ್ಸ್ ಇದು. ಬೆಳ್ಳುಳ್ಳಿ ರಿಂಗ್ಸು ಟೇಸ್ಟ್ ನೋಡೋಣ. ಇದು ಓಕೆ. ಏನೇ ತಗೊಂಡ್ರು 10-10 ರೂಪಾಯಿ. ನೆಕ್ಸ್ಟ್ ಟೈಮ್ ಬರ್ತಾರೆ, ಅವ್ರನ್ನ ತೋರಿಸ್ತೀನಿ. ಒಂದು ಎಕ್ಸೆಲ್ ಬೈಕಲ್ಲಿ ಏನಿಲ್ಲ ಅಂದರೂ ಒಂದು 3-4 ಸಾವಿರ ಪ್ಯಾಕೆಟ್ ತಗೊಬರ್ತಾರೆ ಈ ಥರದ್ದು ಎಲ್ಲ ವೆರೈಟಿ ವೆರೈಟಿ.
ಕುಸ್ರಾನೇ ತಿಂತಾವನಲ್ಲ ಇವ. ಅದು ಇನ್ನೂ ಸೀಬೆ ಹಣ್ಣು ಹಣ್ಣೇ ಆಗಿಲ್ಲ, ಕಾಯದ, ಅದನ್ನೇ ಈ ಥರ ತಿನ್ನೋದು ತಿಂತಾನಲ್ಲ ಕೆಂಚ. ಗುರು, ನಾಳೆ ಬೆಟ್ಟಕ್ಕೆ ಹೋಗ್ಬೇಕು ಅಂತ ಕಾರ್ಗೆ ಡೀಸೆಲ್ ಹಾಕ್ಸೋಕ್ಕೆ ಅಂತ ಬಂದಿದ್ದೀವಿ. ಟೋಟಲು 1000ಕ್ಕೆ ಹಾಕಿಸ್ತಾ ಇದ್ದೀವಿ ಸದ್ಯಕ್ಕೆ. ಇವಾಗ ಒಂದು 600 ರೂಪಾಯಿ ಆಗೈತೆ. 1000 ರೂಪಾಯಿ ಡೀಸೆಲ್ ಹಾಕಿಸ್ತೀವಿ. ಎಕ್ಸ್ಟ್ರಾ ಬೇಕು ಅಂದರೆ ಅಲ್ಲಿ ಹಾಕಿಸ್ಕೋತೀವಿ. ಇಲ್ಲಿ ನಮ್ಮದು ಡೀಸೆಲೆಲ್ಲ ಹಾಕಿಸ್ಕೊಬಂದ್ವಿ, ನೋಡಿದ್ರಲ್ಲ ನೀವೇ. ಇವಾಗ ಸ್ವಲ್ಪ ಒಳಗಡೆ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ನಮ್ಮ ಕೆಂಚಂಗೆ ವಹಿಸ್ಬಿಟ್ಟಿದ್ದೀವಿ ಎಲ್ಲ.
500 ಕೊಡಿ.
ಮಾಡು. ಹ್ಞೂ, 800 ಕೊಡ್ತಾರೆ ಹಾಕೊಂಡು ಮಾಡು ನಿಂಗೆ. ಹಾಂ.
ಮಾಡ್ದಾಗ ಏನೋ ಕೊಟ್ಬಿಟ್ಟು.
ಹಾಂ, 200 ರೂಪಾಯಿಗೆ ಅಲ್ಲೇ ಮಾಡ್ಕೊಡ್ತಾರೆ ಸರ್ವಿಸ್ ಸ್ಟೇಷನ್ಲಿ. ಇವನಿಗೆ 500 ರೂಪಾಯಿ ಕೊಡೋದಂತ. ಡೇ, ಇವ ಕೆಂಚ ಡೀಸೆಲ್ ಎಷ್ಟು ಹಾಕ್ಸನ?
1,500.
ಹಾಂ, ಅಮೌಂಟ್ನೇ ಕೊಟ್ಟಿಲ್ಲ. ಇದು ಆ್ಯಕ್ಚುಲಿ ಏನಪ್ಪ ಅಂದರೆ, ಇವಾಗ ನಾವು ಹೋಗ್ತಾ ಇರೋದು ಶೇರಿಂಗಲ್ಲಿ 4 ಜನ 5 ಜನ ಶೇರ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದರಲ್ಲೂ ಇವನಿಗೆ 100 ರೂಪಾಯಿ 200 ರೂಪಾಯಿ ಡಿಸ್ಕೌಂಟು ಎಕ್ಸ್ಟ್ರಾ. ಅದನ್ನು ಕೊಡು ಅಂದರೂ ಕೊಡ್ತಾ ಇಲ್ಲ ಇವನು.
ಕೊಟ್ಟಿಲ್ವಾ? 500 500 ಕೊಡ್ಲಿ.
ಅದ್ರ ಬೇರೆ ಸುಮ್ಮನೆ ನಾನು ಹಂಗೆ ಹಿಂಗೆ ಬರ್ತೀನಿ ಹಂಗೆ ಬರ್ತೀನಿ ಅಂದ್ಬಿಟ್ಟು ಸುಮ್ಮನೆ ಡೌ ಮಾಡ್ಬಿಡೋದು ನಮ್ಗಳ ಜೊತೆ. ಒಳಗಡೆ ಎಲ್ಲ ಗ್ರೀನ್ ಮ್ಯಾಟ್ಗಳಿದ್ದು, ಆ ಗ್ರೀನ್ ಮ್ಯಾಟ್ಗಳೆಲ್ಲ ಕ್ಲೀನ್ ಮಾಡಿ ಹೋಗ ಒಳಗಡೆ ಹಾಕ್ತಾಯಿದ್ದೀವಿ. ನಾಳೆ ಕೆಂಚ ಡ್ರೈವರ್ ಅಂತ ಓಡಿಸಿ ಅಮ್ಮ. ಇದು ಗ್ಲಾಸ್ ಏರಿಸ್ಬೇಕು, ಏರಿಸ್ಬಿಡೋಣ ಇರಿ. ಯಾಕಂದರೆ ಒಳಗಡೆ ಎಲ್ಲ ಕ್ಲೀನಿಂಗ್ ಆಯಿತು, ಹೊರಗಡೆ ಸ್ವಲ್ಪ ನೀರೆಲ್ಲ ಹಾಕಿ ಕ್ಲೀನ್ ಮಾಡಬೇಕು, ಅದಕ್ಕೋಸ್ಕರ. ಹಾಂ, ಏ ಲಾಕ್ ಏನು ಹಾಕಿಲ್ಲ ಸುಮ್ಮನಿರು. ಆ ಕಡೆದು ಲಾಕ್ ಆಗಿಲ್ಲ, ಕೀ ಒಳಗಡೆನೇ ಇಟ್ಬಿಟ್ಟಿದೆ.
ಉರ್ಸ್ಕೊಳ ಒಳಗೆ ತಡ ತಗೊಂಡು ಕೊಡ್ತಾರೆ ಇದ್ದ ಇದೆ ಎಷ್ಟು ಕೊಟ್ಟು ತಗೊಂಡು ಒಳಗೆ ಒರ್ಸ್ಬಿಡ್ತಾರೆ.
ಎದ್ಗ ಒಳಗಡೆ ಒಂದ್ಸರಿ ಒರೆಸಿಯಾ?
ಮ್ಯಾಟ್ ಹಾಕ್ತೀನಿ.
ಮದನ ಒಳಗಡೆ ಒರೆಸ್ಬಿಡ್ತಾವನೆ ನೋಡಿ ಈಗ. ಇನ್ನೇನಿಲ್ಲ, ಈ ವಿಡಿಯೋದಲ್ಲಿ ಕಾರ್ ಕ್ಲೀನಿಂಗು ನಾಳೆ ಹೆಂಗೆ ಪ್ರಿಪೇರ್ ಆಯ್ತೀವಿ ಅದಷ್ಟಿರುತ್ತೆ ಇದರಲ್ಲಿ.
ನಾಟನಿದ್ದ ನಾವು ಟೀ ಕುಡಿಕೋತಾನಂತ.
ಕಾಡಿನ ರಾಜ ಟೀ ಕುಡಿತಾವನೆ. ಇನ್ನು ಇವಾಗ ಹೋದರೆ ಡ್ಯೂಟಿಗೆ ಅವನು ನಾಳೆ 10 ಗಂಟೆಮ್ಮ ಬರೋದು.
9:30.
ಆ್ಯಕ್ಚುಲಿ ನಮ್ಮ ಜೊತೆ ಇವನು ಬರಬೇಕಿತ್ತು, ನಮ್ಮ ನಾಟು ಅಲಿಯಾಸ್ ನಟರಾಜು, ಅಲಿಯಾಸ್ ನಟರಾಜು ಬರಬೇಕಿತ್ತು, ಬರಲಿಲ್ಲ. ನಾಳೆ ಬೈಕಲ್ಲಿ ಬರ್ತಾನೆ ಇವನು ಹುಡುಗರ ಜೊತೆ.
ಒಂದೇ ಸಾಕ.
ಏನದು ಶಾಂಪ ಕ್ಲೀನ್ ಮಾಡ್ತಿರೋದು. ನೆಲ್ಲಿ ನೀರು ಬಿಟ್ಟಿದ್ದಾನ? ಸಣ್ಣ ಕಡೆ ಸಾಕಾಗಲ್ಲ. ಹೋಗಿ ಹೋಗಿ ಕೂತು ಬಿಡೋದು ಇದೊಂದು ಕಲ್ತಿದೆ ಅಷ್ಟೇ. ನೀನು ಕೆಂಚ ಎರ್ಚು, ಅವನಿಗೂ ಸೇರ್ಸಿ ಎರ್ಚು ಆತಾಗ. ಈಗ ನೆಕ್ಸ್ಟ್ ವಾರದಿಂದ ಬೆಟ್ಟದಿಂದ ಬಂದು ಚೀಟಿ ಮಾಡವ.
ಮಾಡ್ಯಪ್ಪ.
ಹಾಂ, ವಾರಕ್ಕೆ ಚೀಟಿ.
ಮಾಡಿ
ಮಾಡಿ.
ಅದೊಂದು ಬಾಕಿ ಆಗದ ಮಾಡಿ.
ಇನ್ನೇನ ಮತ್ತೆ ನಿನ್ ಬಾ, ಹೋಗ ಟೈಮ್ಗೆ 100 200 ಅಂತ ಹೇಳ್ಬಿಟ್ಟು ಬಂದ್ಬಿಡು ನೀನು. ದುಡ್ಡು ಮಾತ್ರ ಕೊಡಬೇಡ.
ಎಲ್ಲಿಗೆ ಹಾಕ್ಲಿ ಈಗ?
ಲೈ.
ಹೊಡ್ದೋಗದ ಅದಕ್ಕೆ.
ಕಾಕ.
ಹಾ.
ಗ್ಲಾಸ್ ವಾಶ್ ಮಾಡ್ಕ.
ಪ್ಲಾಸ್ಟರ್
ಗ್ಲಾಸ್ಗೆ ಹಾಕು, ಗ್ಲಾಸ್ಗೆ ಅಂತ ಹಾಕು. ಇವಾಗ ನಾಳೆ ನಾನು ಮತ್ತು ಇಡ್ಲಿ, ಮದನ್ ಮತ್ತು ನಮ್ಮ ಕೆಂಚ ನಾಲ್ಕು ಜನ ಬೆಟ್ಟಕ್ಕೆ ಹೋಗ್ತಿದ್ವಿ. ಬೆಳಗ್ಗೆ ಬೇಗ ಹೋಗ್ಬೇಕು, ಅದಕ್ಕೋಸ್ಕರ ಯಾವುದೇ ರೀತಿ ಬಟ್ಟೆಗಳು ತಯಾರು ಮಾಡ್ಕೊಂಡಿಲ್ಲ ಇನ್ನು. ನಂದಂತೂ ಕೆಳಗೆ ಹೋಗಬೇಡಿ. ಎಲ್ಲ ಎತ್ತಿಟ್ಕೊಂಡಿದ್ವಿ, ಯಾವುದೋ ಅಂತ ಇನ್ನೂ ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇವತ್ತಿನ ವೀಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆಯಿಂದ ಮಹದೇಶ್ವರಂ ಬೆಟ್ಟದ್ದು ಕಂಟಿನ್ಯೂಯಸ್ಸು 3 ಡೇಸ್ ಬ್ಲಾಗ್ ಇರುತ್ತೆ. ಸಖತ್ ಫನ್ನಿಯಾಗಿರುತ್ತೆ, ಎಂಜಾಯ್ಮೆಂಟ್ ಆಗಿರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಯಾರೂ ಕೂಡ ಮಿಸ್ ಮಾಡ್ಕೊಳ್ಳದೆ ನೋಡ್ತಾ ಇರಿ. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.